ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಎಲ್ಲ ಜನಸಾಮಾನ್ಯರಿಗೂ ಬರಬೇಕು ಎಂಬ ಉದ್ದೇಶದಿಂದ ನಮ್ಮ ರಾಜ್ಯ ಸರ್ಕಾರವು ಈ 5 ಯೋಜನೆಗಳನ್ನು ಜಾರಿಗೊಳಿಸಿದೆ ಎಂದು ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ತಿಳಿಸಿದರು.
ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಿದ್ದ ಚಿಕ್ಕಮಗಳೂರು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಕಾರ್ಯಕ್ರಮವನ್ನು ಜಿಲ್ಲೆಯಲ್ಲಿ ಗ್ಯಾರಂಟಿ ಯೋಜನೆ ಫಲಾನುಭವಿಗಳು ಉದ್ಘಾಟಿಸಿದ್ದು ಈ ಕಾರ್ಯಕ್ರಮದ ವಿಶೇಷವಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್, ನಮ್ಮ ಸರ್ಕಾರವು ಮಹಿಳೆಯರಿಗೆ ಶಕ್ತಿ ಕೊಡುವಂತಹ ಕೆಲಸವನ್ನ ಮಾಡಿದೆ. ಆರ್ಥಿಕ ಸಂಕಷ್ಟದಿಂದ ಜನ ತತ್ತರಿಸಿ ಹೋಗಿದ್ದು, ಇದರಿಂದ ಚೇತರಿಸಿಕೊಳ್ಳಲು ಈ ಸರ್ಕಾರದ ಯೋಜನೆಗಳು ಸಹಕಾರಿಯಾಗಿವೆ ಎಂದರು. ಜಿಲ್ಲೆಯಲ್ಲಿರುವ ಸಮಸ್ಯೆಗಳನ್ನು ಜಿಲ್ಲಾಡಳಿತವೇ ಪರಿಹರಿಸಿದ್ರೆ ಜನಸಾಮಾನ್ಯರು ಬೆಂಗಳೂರಿಗೆ ಅಲೆಯುವ ಸಮಸ್ಯೆ ಇರೋದಿಲ್ಲ. ಜಿಲ್ಲೆಯ ಎಲ್ಲಾ ಅಧಿಕಾರಿಗಳು ಉತ್ತಮ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಎಂದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಮಾಡಿದಾಗ ಪ್ರತಿಯೊಬ್ಬರಿಗೂ ಸಮಾನವಾದ ಹಕ್ಕನ್ನು ಕೊಟ್ಟರು. ಅದು ಮಾನ್ಯರಿರ್ಬೋದು, ಮಹಿಳೆಯರಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ವೋಟ್ ಅವರು ಕೊಟ್ಟರು. ಆಗ ಅವರೊಂದು ಮಾತು ಹೇಳ್ತಾರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ಸಾಲದು, ನಿಜವಾದ ಸ್ವಾತಂತ್ರ್ಯ ಏನಂತ ಹೇಳ್ಬಿಟ್ರೆ ಅದು ಆರ್ಥಿಕವಾದ ಮತ್ತು ಸಾಮಾಜಿಕವಾದ ಒಂದು ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗೆ ಬರಬೇಕು ಎಂಬ ಉದ್ದೇಶದಿಂದ ಆ ಥರ ಮಾತಾಡಿ. ಅದರಲ್ಲಿ ಮಹಿಳೆಯರು ಅವರು ಏನಂತ ಹೇಳ್ಬಿಟ್ರೆ, ಒಂದು ಮನೆ ನಡೆಸಬೇಕಾದ್ರೆ ಮಹಿಳೆಯರು ಇಂಪಾರ್ಟೆಂಟ್. ಯಾರೇ ಒಬ್ಬ ಯಾರಾದರೂ ಒಂದು ಯಶಸ್ಸಿಗೆ ಒಂದು ಮಹಿಳೆ ಅವರ ಹಿಂದೆ ಇರ್ತಾರೆ ಅಂದ್ಬಿಟ್ಟು ಒಂದು ಇದೇ ಇದೆ. ಅದೇ ರೀತಿಯಲ್ಲಿ ಇವತ್ತು ಮಹಿಳೆಯರು ಬಹಳ ಮುಖ್ಯ. ಒಂದು ಮಹಿಳೆ ಏನಾದರೂ ವಿದ್ಯಾವಂತ ಆದರೆ ಇಡೀ ಕುಟುಂಬ ವಿದ್ಯಾವಂತರು ಅಂತ ಹೇಳ್ತಾರೆ. ಇವತ್ತು ಮಹಿಳೆಯರಿಗೆ ಶಕ್ತಿ ಕೊಡುವಂಥ ಕೆಲಸವನ್ನು ಇವತ್ತು 50% ನಮ್ಮ ಜನಸಂಖ್ಯೆಯಲ್ಲಿ ಮಹಿಳೆಯರೇ ಇದ್ದಾರೆ. ಈಗ ಇತ್ತೀಚೆಗೆ ಅಷ್ಟೇ ಅವ್ರ ಮನೆಯಿಂದ ಹೊರಗಡೆ ಬರ್ಲಿಕ್ಕೆ ಶುರುವಾದರು, ಇಲ್ಲ ಅಂದ್ರೆ ಬಿಟ್ರೆ ಅವ್ರ ಕೆಲಸ ಇರುವಂಥದ್ದು ನನ್ಗೆ ಗೊತ್ತಿರುವಂಗೆ. ಇವತ್ತು ಅದಕ್ಕೋಸ್ಕರವಾಗಿ ಮಹಿಳೆಯರನ್ನ ಶಕ್ತಿ ಕೊಡಬೇಕು. ಆ ಉದ್ದೇಶದಿಂದ ನಮ್ಮ ಸರ್ಕಾರ, ಸಿದ್ದರಾಮಯ್ಯವರ ಸರ್ಕಾರ ಮತ್ತು ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾಗಿದ್ದರು. ನಾವು ಈ ಕಾರ್ಯಕ್ರಮಗಳನ್ನು, 5 ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷದಿಂದ ಮಾಡಿದ್ವಿ. ನಾವು ಜಾರಿಗೆ ಮಾಡಿದಾಗ, ಘೋಷಣೆ ಮಾಡಿದಾಗ ನಮ್ಮ ಪಕ್ಷ ಅಧಿಕಾರದಲ್ಲಿ ಇರಲಿಲ್ಲ. ಆದರೆ ಜನರಿಗೆ ಶಕ್ತಿ ಕೊಡಬೇಕು, ಮಹಿಳೆಯರಿಗೆ ಶಕ್ತಿ ಕೊಡುವ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನೆಲ್ಲ ಜಾರಿ ಕೊಡುವಂಥ ಕೆಲಸ ಮಾಡಿದ್ವಿ. ಈ ಕಾರ್ಯಕ್ರಮಗಳು, ಈ ಗ್ಯಾರಂಟಿಗಳು ಬಹುಶಃ ನೇರವಾಗಿ ಪ್ರತಿಯೊಬ್ಬರಿಗೂ ನೇರವಾಗಿ ತಲುಪುವಂಥ ಕೆಲಸ ಮಾಡಿದ್ವಿ. ನಮ್ಮ ಮುಖ್ಯಮಂತ್ರಿಯವರು ಅವರು ಆರ್ಥಿಕವಾಗಿ ಭಾರಿ ಪರಿಣತರು. ಅವರು ಯಾವುದೇ ಕೆಲಸ ಮಾಡಬೇಕಾದರೂ ಅದಕ್ಕೆ ಬಡ್ಜೆಟಲ್ಲಿ ಪ್ರೊವಿಷನ್ ಮಾಡ್ತಾ ಇದ್ದಾರೆ. ಈ ಕೆಲವರು ಹೇಳ್ತಾರೆ ಏನೆಲ್ಲ ಡೆವಲಪ್ಮೆಂಟ್ ವರ್ಕ್ ನಿಲ್ಲಿಸಿಬಿಟ್ಟಿದ್ದಾರೆ ಅಂತ. ಆ ಥರ ಇಲ್ಲೇ ಇಲ್ಲ. ಏನು 3,20,000 ಕೋಟಿ ಮೊದಲು ಬಡ್ಜೆಟಲ್ಲಿ ಇತ್ತು, ನಾವು ನಮ್ಮ ಸರ್ಕಾರ ಬರುವ ಎಲ್ಲ ಆ 3,20,000 ಕೋಟಿ ಸಮೇತ ಜಾರಿ ಕೊಡುವಂಥ ಕೆಲಸ ಮಾಡ್ತೀವಿ. ಮತ್ತು ಅಡಿಷನಲ್ ಆಗಿ ಸುಮಾರು 45-46 ಸಾವಿರ ಕೋಟಿ ಬೇಕಾಗ್ತದೆ. ಅದನ್ನು ಅಡಿಷನಲ್ ಆಗಿ ಬಡ್ಜೆಟಲ್ಲಿ ಪ್ರೊವಿಷನ್ ಮಾಡಿಬಿಟ್ಟೆ ಈ ಯೋಜನೆಗಳು ಜಾರಿ ಇರ್ತದೆ.
ರಾಜ್ಯ ಸರ್ಕಾರದ ಯೋಜನೆಗಳ ಕುರಿತು ಮಾತನಾಡಿದ ಶಾಸಕ ಎಚ್ಡಿ ತಮ್ಮಯ್ಯ, ಜಿಲ್ಲೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ 67,128 ಜನ ನೋಂದಣಿ ಮಾಡಿಸಿಕೊಂಡಿದ್ದು, ಅದರಲ್ಲಿ 64,867 ಜನ ಫಲಾನುಭವಿಗಳಾಗಿದ್ದಾರೆ. ಮಹಿಳೆಯರಿಗೆ ಆತ್ಮವಿಶ್ವಾಸ ಹೆಚ್ಚಿಸಿ ಸ್ವಯಂ ಅರಿವು ಮೂಡಿಸುವ ಉದ್ದೇಶದಿಂದ ಈ ಯೋಜನೆಗಳನ್ನು ಜಾರಿ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಸಂವಿಧಾನ ಅರಿವು ಜಾಥಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಅನಿಸುವಂತೆ ಫಲಾನುಭವಿಗಳು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವ ಮೂಲಕ ಕಾರ್ಯಕ್ರಮವನ್ನ ಆರಂಭ ಮಾಡಿದರು. ಅಷ್ಟೇ ಅಲ್ಲದೆ ತಾವು ಮಾಡಿಕೊಂಡು ಬಂದಂತಹ ಸಿಹಿಯನ್ನ ಮತ್ತು ಉಡುಗೊರೆಯನ್ನ ಸಚಿವರಿಗೆ ನೀಡಿ ಕೃತಜ್ಞತೆ ಸಲ್ಲಿಸಿದರು.
ಇದರಿಂದ ಉಪಯೋಗ ಆಗಿದೆ ಅಂತ ಹೇಳಕ್ಕೆ ನಮ್ಮ ಜೇಬು ಖಾಲಿ ಆಗ್ತಾ ಇಲ್ಲ.
ಎಲ್ಲ ಹೋಗಿ ಬಂದು ಅವಳಿಗೆ ಈ ಬರೋ ದುಡ್ಡಲ್ಲಿ ನಾನು ಅವಳ ಟ್ರೀಟ್ಮೆಂಟ್ನೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಇದೇ ಥರ ಮುಂದೆನೂ ಇನ್ನೂ ನಿಮ್ಮ ಸರ್ಕಾರ ಬೇಕಾದ ಎಲ್ಲ ಯೋಜನೆಗಳನ್ನು ತರಬೇಕಾಗಿ ಕೇಳಿ.
ಕೊಡೋಕಲ್ ಅವ್ರ ಹತ್ರ ಹೋಗ್ಬಿಟ್ಟು ಕೈ ಕಾಲು ಹಿಡಿತಾ ಇದ್ವಿ. ಕೈ ಕಾಲು ಹಿಡ್ಬಿಟ್ಟು ಸಾರ್ ಕೊಡಿ ಸಾರ್, ಇಲ್ಲ ಅಂದರೆ ನಮ್ಮ ಮನೆಯವ್ರು ಬಂದಿಲ್ಲ, ಸಾಯಂಕಾಲ ಬರ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇದ್ವಿ. ಆದರೆ ಈಗ ಆ ಥರ ಆಗಿಲ್ಲ. ಝೀರೋ ಬ್ಯಾಲೆನ್ಸ್ ಕರೆಂಟ್ ಬಂದು ಬಿಲ್ ಬಂದಿರೋದ್ರಿಂದ ಎಲ್ಲರಿಗಿಂತ ಖುಷಿ, ನಮ್ಮ ಮನೆಯವ್ರಿಗಿಂತ ಖುಷಿ ನಾವು ಹೆಣ್ಮಕ್ಳಿಗೆ ಆಗ್ಬಿಟ್ಟಿದೆ. ಯಾಕಂದ್ರೆ ರಾತ್ರಿ ಹೊತ್ತು ಕತ್ಲೆ ಒಳಲ್ಲಿ ನಾವು ಹಳ್ಳಿಗಳಲ್ಲಿ ಜೀವನ ಮಾಡೋರು, ಒಂದೊಂದು ಲೇಔಟಲ್ಲಿ ಮನೆಯಲ್ಲಿ ಜೀವನ ಮಾಡ್ಬೇಕಾದ್ರೆ ತುಂಬಾ ಕತ್ಲೆ.
ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಏನು ಭರವಸೆ ಕೊಟ್ಟಿದ್ವಿ, ಆ 5 ಗ್ಯಾರಂಟಿಗಳ ವಿವರವನ್ನ ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ಬಹಳ ವಿವರವಾಗಿ ಹೇಳಿದ್ದಾರೆ. ಅದರ ಜೊತೆ ಸುಮಾರು 5ರಿಂದ 6 ಜನ ಈ ಒಂದು ಯೋಜನೆಗಳ ಫಲಾನುಭವಿಗಳು ಬಂದು ಅದರ ಯೋಜನೆಗಳಿಂದ ಎಷ್ಟು ತಮ್ಮ